ಕೇವಲ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಇವತ್ತು ಮಹಾರಾಷ್ಟ್ರ, ಒರಿಸ್ಸಾ, ಗುಜರಾತು ಇದು ಎಲ್ಲ ರಾಜ್ಯಗಳಲ್ಲೂ ಸಹ ಇಂಥದ್ದೊಂದು ವಿಚಾರವನ್ನು, ಮೀಸಲಾತಿಯನ್ನು ಅಲ್ಲಿ ತರುವಂಥ ಸರ್ಕಾರಗಳ ಪ್ರಯತ್ನ ಮಾಡಿದ್ದಾರೆ. ಕೊನೆಗೆ ಕೆಲವ್ರಿಗೂ ನ್ಯಾಯಾಲಯ ಮೆಟ್ಲು ಹತ್ತಿರ್ಬೋದು, ಹೈಕೋರ್ಟ್ಗೆ ಹೋಗಿರ್ಬೋದು, ಸುಪ್ರೀಂ ಕೋರ್ಟ್ಗೆ ಹೋಗಿರ್ಬೋದು. ಆದರೆ ಸರ್ಕಾರ ಇನ್ನೂ ಹಂತ ಹಂತಕ್ಕೆ ಹೋಗದೆ ಯಾರೋ ಉದ್ಯಮಿಗಳಿಗೆ, ಇಲ್ಲಿಯ IT ಉದ್ಯಮಿಗಳಿಗೆ ಅಂಜಿ ಅವ್ರು ಬೆದರಿಕೆ ಹಾಕಿರೋ ಕಾರಣಕ್ಕೆ ನೀವು ವಾಪಸ್ಸು ತಡೆ ಹಿಡಿಯೋದಾದರೆ, ವಾಪಸ್ ಪಡೆಯೋದಾದರೆ ನಿಮಗೆ ಓಟಾಗಿ ಗೆಲ್ಲಿಸಿದವ್ರು ಯಾರು? ಅವರು ಕಾರ್ಪೊರೇಟ್ ಸಂಸ್ಥೆಯಿಂದ ನಿಮ್ಮ ಸರ್ಕಾರ ಬಂತ? ಇಲ್ಲ ಅವರಿಂದ ನೀವು ಅಧಿಕಾರಕ್ಕೆ ಬಂದ್ರೆ ನಿಮಗೆ 130 ಸೀಟ್ ಕೊಟ್ಟವ್ರು ಯಾರು? ಶ್ರೀಸಾಮಾನ್ಯ ಕನ್ನಡಿಗರು. ಶ್ರೀಸಾಮಾನ್ಯ ಕನ್ನಡಿಗರು ಭಾರಿ ಭರವಸೆಯನ್ನು ಇಟ್ಕೊಂಡು ನಿಮಗೆ ಅಧಿಕಾರವನ್ನು ಕೊಟ್ಟಿದ್ದಾರೆ. ಆ ಕನ್ನಡಿಗರ ಋಣ ನಿಮ್ಮ ಮೇಲೆ ಇದೆ. ಅದನ್ನು ತೀರಿಸಬೇಕಾದಂಥ ತಾವು ಇವತ್ತು ಆ ಒತ್ತಡಕ್ಕೆ ಯಾತಕ್ಕೋಸ್ಕರ ಮಣಿದರು? ನಾನು ಇವತ್ತು ಹೇಳ್ತೀನಿ ಸಿದ್ದರಾಮಯ್ಯನವರೇ, ಆ ಒತ್ತಡಕ್ಕೆ ಮಣಿಬೇಡಿ, ಹೆದರಬೇಡಿ, ಅಂಜಬೇಡಿ. ಇಡೀ ನಾವು ಕನ್ನಡಿಗರು ನಿಮ್ಮ ಜೊತೆಯಲ್ಲಿದ್ದೀವಿ, ಇರ್ತೀವಿ. ನಾಳೆನೇ ಮತ್ತೆ ಸಚಿವ ಸಂಪುಟದಲ್ಲಿ ತೀರ್ಮಾನ ಮಾಡಿ, ಚರ್ಚೆ ಮಾಡಿ, ಏನೋ ಸಾಧಕ ಬಾಧಕಗಳು ಏನಾದ್ರು ಇದ್ದರೆ ಅವ್ರನ್ನೂ ಕೇಳಿ, ಉದ್ಯಮಿಗಳನ್ನೂ ಕೇಳಿ, ಅವ್ರದ್ದು ಏನಾದರೂ ಸಲಹೆ ಇದ್ದರೆ ತಗೊಳ್ಳಿ, ಬೇಡ ಅಂತ ಹೇಳಲ್ಲ ನಾವು. ಆ ಸಲಹೆಗಳನ್ನು ತಗೊಂಡು ಆದಷ್ಟು ಬೇಗ ತಾವು ಮತ್ತೊಮ್ಮೆ ಸಚಿವ ಸಂಪುಟದಲ್ಲಿ ಅದನ್ನು ತರುವಂಥ ಕೆಲಸ ಆಗಬೇಕು. ಸಚಿವ ಸಂಪುಟದ ತೀರ್ಮಾನ ಆಗಬೇಕು, ಸದನದಲ್ಲಿ ಬರಬೇಕು, ಸದನದ ನಿರ್ಣಯ ಪಾಸ್ ಆಗಬೇಕು, ಅದೊಂದು ಕಾಯ್ದೆ ಆಗಬೇಕು. ಆಮೇಲೆ ಬೇಕಾದ್ರೆ ಅವನರ್ಗೂ ಹೋಗಲಿ, ನ್ಯಾಯಾಲಯಗಳಿಗೆ ಕೋರ್ಟ್ ಮೆಟ್ಲು ಹತ್ತೀನಿ ಅಂದರೆ ಹೋಗಲಿ, ಬೇಡ ಅಂತ ಹೇಳಲ್ಲ. ಅದನ್ನು ಮೀರಿ ನಿಮಗೆ ಬೆದರಿಕೆ ಹಾಕ್ತವ್ರೆ, ನಾವು ಉದ್ಯಮವನ್ನು ಖಾಲಿ ಮಾಡಿಕೊಂಡು ಆಂಧ್ರಕ್ಕೆ ಹೋಗ್ತೀವಿ. ಆಂಧ್ರಕ್ಕೆ ಹೋದರೆ ಕೇಳಲ್ವ ಅವರು? ನಮಗೆ ಉದ್ಯೋಗ ಕೊಡಿ ಅಂತ ಕೇಳಲ್ವ ಆಂಧ್ರ ಜನ? ತೆಲುಗರು ಕೇಳಲ್ವ? ಕೇಳ್ತಾರೆ. ಅವತ್ತಿಂದಲೂ ಕೇಳ್ತಿದ್ದಾರೆ, ಅವತ್ತಿಂದಲೂ ಕೇಳ್ತಾರೆ. ನಾಳೆ ನೀವು ಅಲ್ಲೂ ಕೇಳ್ತಾರೆ. ಯಾರೋ ಇನ್ನೊಬ್ಬರು ಹೇಳಿದರು ಗುಜರಾತ್ಗೆ ಹೋಗ್ತೀವಿ. ಗುಜರಾತ್ಗೆ ಹೋಗ್ಬಿಟ್ರೆ ಗುಜರಾತಲ್ಲಿ ಕನ್ನಡಿಗರಿಗೆ ಕೆಲಸ ಕೊಡ್ತಾರ? ಇಲ್ಲ ತೆಲುಗರಿಗೆ ಕೊಡ್ತಾರ, ತಮಿಳರಿಗೆ ಕೊಡ್ತಾರ? ಅಲ್ಲಿರುವಂಥ ಗುಜರಾತಿಗಳಿಗೆ ಕೆಲಸ ಕೊಡಬೇಕು.
ನಿಮಗೆ ಇಡೀ ಭಾರತದೊಳಗಡೆ ಬೆಂಗಳೂರಂಥ ಪ್ರದೇಶ, ಬೆಂಗಳೂರಿನ ಜನ, ಕರ್ನಾಟಕದ ಜನ ಅಂಥವ್ರು ಯಾರು ಎಲ್ಲೂ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಹೋಗ್ತೀನಿ ಅಂದರೆ ಏನು ಮಾಡೋಕ್ಕಾಗುತ್ತೆ? ನಾವೇನು ಹೋಗಿ ಅಂತ ಹೇಳ್ತಾ ಇಲ್ಲ. ಬೇಕು, ಉದ್ಯಮ ಬೇಕು, ಉದ್ಯಮಿಗಳು ಬೇಕು. ಯಾಕೆ ಬೇಕು, ಯಾತಕ್ಕೆ ಬೇಕು, ಯಾರ ಉದ್ಧಾರಕ್ಕೆ ಬೇಕು ಅಂದಾಗ ನೀವು ಸರ್ಕಾರದ ಎಲ್ಲ ಸವಲತ್ತುಗಳನ್ನು ಪಡ್ಕೊಳ್ಳುವಾಗ, ಎಲ್ಲ ಸರ್ಕಾರದ ಅನುಕೂಲಗಳನ್ನು ಪಡ್ಕೊಳ್ಳುವಾಗ, ಎಸ್.ಎಂ. ಕೃಷ್ಣ ಅವ್ರ ಕಾಲದಲ್ಲಿ ಸುಮಾರು ಜನಕ್ಕೆ ನೂರಾರು ಎಕರೆ ಜಾಗ ಕೊಟ್ಟರು, ಜಮೀನು ಕೊಟ್ಟರು, ಉಚಿತವಾಗಿ ಕೊಟ್ಟರು, ಉಚಿತವಾಗಿ ಜಾಗ ಕೊಟ್ಟರು, ಹತ್ತಾರು ವರ್ಷ ಟ್ಯಾಕ್ಸ್ ಫ್ರೀ ಮಾಡಿದ್ರು. ಇದು ಸರಿಯಾದ ಉದ್ಯಮ ಕಟ್ಟಲಿ, ನಮ್ಮ ಮಕ್ಳಿಗೆ ಕೆಲಸ ಸಿಗಲಿ ಅಂತ ಹೇಳಿ ಅವತ್ತು ಎಸ್.ಎಂ. ಕೃಷ್ಣ ಅವರು ಬೆಂಗಳೂರು ನಗರವನ್ನು ಒಂದು ಸಿಲಿಕಾನ್ ಸಿಟಿ, IT city ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಆವತ್ತು ಬಂದಂಥ ಎಲ್ಲ ಉದ್ಯಮಿಗಳನ್ನ ಬರಮಾಡಿಕೊಂಡು ಅವರಿಗೆ ಒಂದಷ್ಟು ಭೂಮಿಯನ್ನು ಕೊಟ್ಟು ಎಲ್ಲ ಅವ್ರು ಕೇಳಿದಂಥ ಸವಲತ್ತು. ಇವತ್ತು ಬೆದರಿಕೆ ಹಾಕ್ತಾ ಇಲ್ಲ ಈ IT ಮಾಲೀಕರು. ಅನೇಕ ಸಂದರ್ಭದಲ್ಲಿ ಬೆದರಿಕೆ ಹಾಕಿದ್ದಾರೆ. ಸರಿಯಾದ ರಸ್ತೆ ಇಲ್ಲ, ನಾವು ಹೊರಗಡೆ ಹೋಗ್ಬಿಡ್ತೀವಿ, ಸರಿಯಾದ ಮೂಲಭೂತ ಸೌಕರ್ಯಗಳಿಲ್ಲ, ಹೊರಗಡೆ ಹೋಗ್ಬಿಡ್ತೀವಿ. ಇದನ್ನು ಹೇಳ್ತಾ ಹೇಳ್ತಲೇ ನಮ್ಮ ಸರ್ಕಾರಗಳು ಅವ್ರು ಕೇಳಿದಂಥ ಎಲ್ಲ ಸವಲತ್ತುಗಳನ್ನು, ಸೌಕರ್ಯಗಳನ್ನು ಮಾಡಿಕೊಟ್ಟಿದ್ದಾರೆ. ಅದನ್ನು ಮೀರಿ ಇವತ್ತು ನಾವೇನು ಕೇಳ್ತಾ ಇದ್ದೀವಿ ನಿಮ್ಮನ್ನು? ನಿಮ್ಮೇನು ಮಾಲೀಕತ್ವ ಕೇಳ್ತಾ ಇದ್ದೀವ? ನಮ್ಮ ನೆಲದಲ್ಲಿ ಎಲ್ಲವನ್ನು ನಿಮಗೆ ಕೊಟ್ಟಿರುವಾಗ, ಎಲ್ಲ ಸವಲತ್ತುಗಳನ್ನು ಕೊಟ್ಟಿರುವಾಗ ನಮ್ಮ ಮಕ್ಕಳಿಗೆ ಉದ್ಯೋಗ ಕೊಡಿ ಅಂತ ಕೇಳ್ತಾ ಇದ್ದೀವಿ. ಹೋಗಲಿ, ಅದರಲ್ಲಿ ರಿಯಾಯಿತಿ ಬೇಕಾದ್ರೆ ಮಾಡಿಕೊಡೋಣ. ಸರ್ಕಾರ ಇವತ್ತು ಆಡಳಿತಾತ್ಮಕವಾಗಿ 50, ಆಡಳಿತ ಹೊರತುಪಡಿಸಿ 75, ಬೇಕಾದ್ರೆ ಅದರಲ್ಲಿ ಒಂದಷ್ಟು ಚರ್ಚೆಗಳಿದ್ದರೆ, ಅದರಲ್ಲಿ ಒಂದಷ್ಟು ರಿಯಾಯಿತಿ ಇದ್ದರೆ ಬೇಕಾದ್ರೆ ಮಾಡ್ಕೊಳ್ಳೋಣ, ಬೇಡ ಅಂತ ಹೇಳಲ್ಲ. ನಿಮ್ಮದೇ ಒಂದು ಸಂಘಟನೆ ಇದೆ, ನೀವು ಒಂದು ನಿಯೋಗ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ಚರ್ಚೆ ಮಾಡಿ ನಿಮ್ಮ ಸಲಹೆ ಏನಾದ್ರು ಇದ್ದರೆ ಕೊಡಿ. ಅದು ಬಿಟ್ಟು ಬ್ಲ್ಯಾಕ್ ಮೇಲ್ ಮಾಡಬೇಡಿ. ಮೋಹನ್ ದಾಸ್ ಪೈ, ಮೋಹನ್ ದಾಸ್ ಪೈ, ನೀನು ಈ ನೆಲದಲ್ಲಿ ಬದುಕನ್ನು ಕಟ್ಕೊಂಡವರು, ಕೋಟ್ಯಾಂತರ ರೂಪಾಯಿ ಆಸ್ತಿಯನ್ನು ಮಾಡಿಕೊಂಡಂಥವ್ರು, ಕೋಟ್ಯಾಂತರ ರೂಪಾಯಿ ಉದ್ಯಮವನ್ನು ಕಟ್ತಂಥವ್ರು, ಕರ್ನಾಟಕದ ಋಣ ತೀರಿಸ್ಬೇಕಾದಂಥ ಮೋಹನ್ ದಾಸ್ ಪೈ ಕರ್ನಾಟಕದ ಜನರ ಬಗ್ಗೆ ಮಾತಾಡ್ತಾರೆ, ಕರ್ನಾಟಕ ಸರ್ಕಾರದ ಬಗ್ಗೆ ಮಾತಾಡ್ತಾರೆ, ಬೆದರಿಕೆ ಹಾಕ್ತಾರಲ್ಲ. ಇಂಥ ಬೆದರಿಕೆಗೆ, ಮೋಹನ್ ದಾಸ್ ಪೈ ಅವರ ಬೆದರಿಕೆಗೆ ಕರ್ನಾಟಕದ ಜನ ಎದುರಲ್ಲ, ಕರ್ನಾಟಕ ಸರ್ಕಾರ ಎದುರಲ್ಲ. ಅರ್ಥ ಮಾಡ್ಕೊಳ್ಳಿ ನೀವು. ಇನ್ನೇನಾದರೂ ಯಾವತ್ತಾದರೂ ಇನ್ನೇನಾದರೂ ಒಮ್ಮೆ ಕನ್ನಡಿಗರ ವಿರುದ್ಧವಾಗಿ ಮಾತಾಡಿದ್ರೆ ಸಹಿಸ್ಕೊಳ್ಳೋದಿಲ್ಲ, ಸಹಿಸ್ಕೊಳ್ಳೋದಿಲ್ಲ. ಅದಕ್ಕೆ ತಕ್ಕ ಉತ್ತರವನ್ನು ಕೊಡಬೇಕಾಗುತ್ತೆ ಅಂತ ಹೇಳಿ ನಾನು ಅವರಿಗೆ ನೇರವಾಗಿ ಹೇಳೋಕ್ಕೆ ಇಷ್ಟಪಡ್ತೀನಿ, ನೇರವಾಗಿ ಹೇಳೋಕ್ಕೆ ಇಷ್ಟಪಡ್ತೀನಿ.
ಕನ್ನಡದ ನೆಲದ ಋಣ ನಿಮ್ಮೇಲಿದೆ, ತೀರಿಸಿ. ಕನ್ನಡದ ಮಕ್ಕಳಿಗೆ ಉದ್ಯೋಗ ಕೊಡುವ ಮುಖಾಂತರ ತೀರಿಸಿ ಅಂತ ಕೇಳ್ತಾ ಇದ್ದೀವಿ. ಗೊತ್ತಾಯ್ತಾ? ನಿಮ್ಮನ್ನು ಭಿಕ್ಷೆ ಬೇಡ್ತಾ ಇಲ್ಲ, ಹಂಗೆ ಅನ್ಕೋಬೇಡಿ ನೀವು. ಕನ್ನಡಿಗರು ನಿಮ್ಮನ್ನು ಭಿಕ್ಷೆ ಬೇಡ್ತಾ ಇಲ್ಲ, ನಮ್ಮ ಹಕ್ಕನ್ನು ಕೇಳ್ತಾ ಇದ್ದೀವಿ. ನಮ್ಮ ಹಕ್ಕು ಯಾವುದೇ ರಾಜ್ಯದಲ್ಲಿ ಇವತ್ತು ಒಂದು IBM ಅಂತ ಒಂದು ಕಂಪ್ನಿ ಇದೆ, IT company. ತಮಿಳುನಾಡಲ್ಲಿ 90% ತಮಿಳರಿಗೆ ಉದ್ಯೋಗ ಕೊಡುತ್ತೆ. ಅದೇ IBM ಹೈದರಾಬಾದಲ್ಲಿದೆ, 75% ಕನ್ನಡಿಗರಿಗೆ ಉದ್ಯೋಗ, ತೆಲುಗರಿಗೆ ಉದ್ಯೋಗ ಕೊಡುತ್ತೆ. ಅದೇ IBM ಬೆಂಗಳೂರಲ್ಲಿದೆ, ಅಲ್ಲಿ 15ರಿಂದ 16% ಕನ್ನಡಿಗರಿಗೆ ಉದ್ಯೋಗ ಕೊಡ್ತಾರೆ. ಅಂದರೆ ಇಂಥ ತಾರತಮ್ಯವನ್ನು ಮಾಡ್ತಿರಲ್ಲ ಕನ್ನಡದ ಮಕ್ಕಳಿಗೆ, ಕನ್ನಡಿಗರಿಗೆ, ಇದು ನಾವು ಸಹಿಸ್ಕೋಬೇಕಾ? ಸಹಿಸ್ಕೋಬೇಕಾ? ಕೊಡಿ ನಿಮ್ಮ ಅಂಕಿ ಅಂಶವನ್ನು. ಎಲ್ಲ ಉದ್ಯಮಿಗಳು, ಬೆಂಗಳೂರಲ್ಲಿ ಇರುವಂಥ, ಕರ್ನಾಟಕದಲ್ಲಿರುವಂಥ ಎಲ್ಲ ಉದ್ಯಮಿಗಳನ್ನ ನಾನು ಕೇಳ್ತೀನಿ, ನಿಮ್ಮ ಅಂಕಿಅಂಶ ಕೊಡಿ. ಎಷ್ಟು ಶೇಕಡ ಕನ್ನಡಿಗರಿಗೆ ಉದ್ಯೋಗ ಕೊಟ್ಟಿದ್ದೀರಿ ಅಂತ ಹೇಳಿ ಅಂಕಿಅಂಶವನ್ನು ಕೊಡಿ ನಮಗೆ. ಓಪನ್ ಆಗಿ ಹೇಳಿ, ಓಪನ್ ಆಗಿ ಹೇಳಿ, ನಮ್ಮ ಸಂಸ್ಥೆಯಲ್ಲಿ ನಾವು ಇಷ್ಟು ಜನ ಕನ್ನಡಿಗರಿಗೆ ಉದ್ಯೋಗ ಕೊಟ್ಟಿದ್ದೀವಿ ಅಂತ ಹೇಳಿ ನಾನು ಸವಾಲು ಹಾಕ್ತೀನಿ, ನೀವು ಓಪನ್ ಆಗಿ ಬಹಿರಂಗಪಡಿಸಿ ನೋಡ್ತೀನಿ. ಯಾರಿದ್ದಾರೆ ನಿಮ್ಮ IT ಕಂಪ್ನಿಗಳಲ್ಲಿ? ನಿಮ್ಮ ಉದ್ಯಮದಲ್ಲಿ ಯಾರಿಗೆ ಕೊಟ್ಟಿದ್ದೀರಿ ಕೆಲಸ? ಕನ್ನಡದ ಮಕ್ಕಳಿಗೆ ಕೊಟ್ಟಿದ್ದೀರಾ ಕೆಲಸ? ಎಲ್ಲ ನಾರ್ತ್ ಇಂಡಿಯನ್, ಉತ್ತರ ಭಾರತೀಯ ಹಿಂದಿ ರಾಜ್ಯಗಳ ಹಿಂದಿ ಜನರ ತಂತೊಂದು ತುಂಬಿಕೊಂಡು ಇವತ್ತು ನಮ್ಮ ಮಕ್ಕಳ ಭವಿಷ್ಯವನ್ನು ಕಿತ್ಕೊಂಡಿದ್ದೀರಿ, ಬದುಕನ್ನು ಕಿತ್ಕೊಂಡಿದ್ದೀರಿ. ಅದಲ್ಲದೆ ಸರ್ಕಾರವನ್ನು ಬೆದರಿಸ್ತೀರಿ, ಬ್ಲ್ಯಾಕ್ ಮೇಲ್ ಮಾಡ್ತೀರಿ. ಇದೆಲ್ಲ ಸರಿ ಅನ್ಸೋಲ್ಲ. ಸಿದ್ದರಾಮಯ್ಯನವರೇ, ಇಂಥ ಬ್ಲ್ಯಾಕ್ ಮೇಲ್ಗೆ ಹೆದರಬೇಡಿ, ನೀವು ಹೆದರಬೇಡಿ, ಗಟ್ಟಿಯಾಗಿ ನಿಂತ್ಕೊಳ್ಳಿ. ನೀವು ಕನ್ನಡಿಗರು ನಿಮ್ಮ ಪರವಾಗಿದ್ದಾರೆ, ಗಟ್ಟಿಯಾಗಿ ನಿಂತ್ಕೊಳ್ಳಿ ಈ ವಿಚಾರದಲ್ಲಿ. ಇಲ್ಲ ನೀವು ನಿಂತ್ಕೊಳ್ಳಲ್ವಾ, ನಾವು ದಂಗೆ ಹೇಳ್ತೀವಿ. ಇಡೀ ರಾಜ್ಯದಲ್ಲಿ ಕನ್ನಡಿಗರು, ಕನ್ನಡದ ಯುವಕರು karnataka rakshana vedike ಮುಖಾಂತರ ಇಡೀ ರಾಜ್ಯದಲ್ಲಿ ದಂಗೆ ಹೇಳ್ತೀವಿ, ದಂಗೆ ಹೇಳಿ ಕರೆ ಕೊಡ್ತೀವಿ ನಾವು. ಅದೇನಾಗುತ್ತೆ ಆಗಲಿ, ಹಂತ ಹಂತವಾಗಿ ಈ ಹೋರಾಟ ಯಾವ ಸ್ವರೂಪ ಬೇಕಾದರೂ ಪಡ್ಕೋಬೋದು, ಸ್ವರೂಪ ಪಡ್ಕೋಬೋದು. ನಾನು ಇದೇ ಬುಧವಾರ ನಮ್ಮ ಎಲ್ಲ ರಾಜ್ಯ ಮಟ್ಟದ ಮುಖಂಡರುಗಳು, ತಾಲೂಕು ಅಧ್ಯಕ್ಷರುಗಳ ಸಭೆ ಕರೆದಿದ್ದೀನಿ. ಒಂದು ತೀರ್ಮಾನ ಮಾಡ್ತೀವಿ, ಏನು ಮಾಡಬೇಕು ಮುಂದೆ, ಏನು ಮಾಡಬೇಕು ತೀರ್ಮಾನ ಮಾಡ್ತೀವಿ. ಸರ್ಕಾರ ಬೇಗ ಬೇಗ ನೀವು ಮಾಡಿದಂಥ ತಪ್ಪನ್ನ ಸರಿ ಮಾಡಿಕೊಂಡು, ಇನ್ನೇನಾದರೂ ಅದರಲ್ಲಿ ತಿದ್ದುಪಡಿ ಮಾಡೋದಾದರೆ, ಇನ್ನೇನಾದರೂ ಯಾರಾದರೂ ಸಲಹೆ ತೊಗೊಳ್ಳೋದಾದರೆ ತಗೊಂಡು, ಮತ್ತೆ ಸಚಿವ ಸಂಪುಟದಲ್ಲಿ ನೀವು ಮೊನ್ನೆ ಏನು ತಗೊಂಡು ತೀರ್ಮಾನ ಅದು ಆಗಬೇಕು ಅನ್ನುವ ಒತ್ತಡವನ್ನು, ಒತ್ತಾಯವನ್ನು ನಾನು ವಿನಂತಿಯಿಂದ ಸರ್ಕಾರದ ಮೇಲೆ ಹಾಕುವಂಥ ಕೆಲಸ ಮಾಡ್ತೀನಿ. ಅದರಲ್ಲಿ karnataka rakshana vedike ಹಿಂದೆ ಹೋಗಲ್ಲ, ಹೋಗಲ್ಲ. ಮೊನ್ನೆ ನಾಮಫಲಕ ಹೋರಾಟ ಮಾಡೋದು ಇವತ್ತು ಇಡೀ ಬೆಂಗಳೂರಲ್ಲ, ಇಡೀ ಕರ್ನಾಟಕದಲ್ಲಿ ಎಲ್ಲಿ ನೋಡಿದ್ರು ಕನ್ನಡದ ನಾಮಫಲಕ ಕಾಣ್ತಾ ಇದೆ. ನಾನು ತಗೊಂಡೋಗಿ 16 ದಿವಸ ಜೈಲಲ್ಲಿ ಇಟ್ರಿ, ಸುಮಾರು 17 ಕೇಸ್ ನನ್ನ ಮೇಲೆ ಒಂದು ದಿನಕ್ಕೆ ರಿಜಿಸ್ಟ್ರ್ ಮಾಡಿದ್ರಿ.
16 ದಿವಸ ಜೈಲಲ್ಲಿ ಇದ್ದು ಬಂದೆ. ಆದರೆ ನನ್ನ ಕನ್ನಡತನವನ್ನು, ನನ್ನ ಕಳಕಳಿಯನ್ನು ಯಾರೂ ಸಹ ಹತ್ತಿಕ್ಕಲಿಕ್ಕೆ ಸಾಧ್ಯ ಇಲ್ಲ. ಕರವೇ ಬಲಿಷ್ಠವಾಗಿ ಕರ್ನಾಟಕದಲ್ಲಿದೆ. ಹಾಗಾಗಿ ಈ ವಿಚಾರದಲ್ಲಿ, ಈ ನಾಡಿನ ಮಕ್ಕಳ ಭವಿಷ್ಯದ ವಿಚಾರದಲ್ಲಿ, ಬದುಕಿನ ವಿಚಾರದಲ್ಲಿ ನಾವು ಯಾರ ಜೊತೆ ರಾಜಿ ಆಗಲ್ಲ. ಯಾಕೆಂದರೆ ನಮ್ಮ ನೆಲದ ಮಕ್ಕಳ ಬದುಕು, ನಮ್ಮ ನೆಲದ ಮಕ್ಕಳ ಬದುಕು, ನಮ್ಮ ಮಕ್ಕಳು ಎಲ್ಲೋ ನಾಳೆ ಇನ್ನೆಲ್ಲೋ ಹೋಗಿ ಬದುಕೋಕ್ಕೆ ಆಗೋದಿಲ್ಲ. ನಮ್ಮ ನೆಲದಲ್ಲೇ ನಮಗೆ ಬದುಕಿಲ್ಲ ಅಂದರೆ ಬೇರೆ ರಾಜ್ಯ, ಬೇರೆ ರಾಷ್ಟ್ರಗಳಲ್ಲಿ ನಾವು ಬದುಕಟ್ಕೊಳ್ಳೋಕ್ಕಾಗತ್ತಾ? ಹಾಗಾಗಿ ಮಾನ್ಯ ಸಿದ್ದರಾಮಯ್ಯನವರಿಗೆ ಮತ್ತೆ ನಾನು ಮನವಿ ಮಾಡ್ಕೋತೀನಿ, ಇಡೀ ಕನ್ನಡಿಗರು ನಿಮ್ಮ ಜೊತೆಯಲ್ಲಿ ಇರ್ತಾರೆ. ಯಾರು 40 ವರ್ಷಗಳ ಯಾರು ತಗೊಳ್ಳದ ತೀರ್ಮಾನವನ್ನು ತಗೊಂಡ್ರೆ ಕನ್ನಡಿಗರು ನಿಮ್ಮ ಕೈ ಹಿಡೀತಾರೆ ಎಲ್ಲ ಕಾಲಕ್ಕೂ. ಹಾಗಾಗಿ ಯಾವುದೇ ಮುಲಾಜಿಗೆ ಒಳಗಾಗದೆ, ಯಾವುದೇ ಬ್ಲ್ಯಾಕ್ ಮೇಲ್ ತಂತ್ರಕ್ಕೆ ಒಳಗಾಗದೆ ತಾವು ಬೇಗ, ಆದಷ್ಟು ಬೇಗ ಸಚಿವ ಸಂಪುಟದ ತೀರ್ಮಾನ ಮತ್ತೆ ಆಗಬೇಕು ಅಂತ ಹೇಳಿ ಸರ್ಕಾರವನ್ನು ವಿನಂತಿ ಮಾಡ್ಕೋತೀನಿ.
ಅಂದರೆ ಬುಧವಾರದೊಳಗಡೆ ಆಗಬೇಕು ಅನ್ನೋದು ಸರ್.
ಅಲ್ಲ, ಬುಧವಾರ ನಮ್ಮ ಸಭೆ ಇದೆ, ಮುಂದೆ ಏನು ಮಾಡಬೇಕು ಹೋರಾಟ ಅಂತೇಳಿ.
ಓಕೆ, ಅಲ್ಲಿ ಅದ್ರೊಳಗಡೆ ಆಗಬೇಕು ಅನ್ನೋದ ಸಚಿವ ಸಂಪುಟದ ತೀರ್ಮಾನ ಹೇಗೆ?
ಇಲ್ಲ, ಪರವಾಗಿಲ್ಲ, ಒಂದು 15 ದಿವಸ ನಾವು ಸಮಯ ಕೊಡ್ತೀವಿ ಅವರಿಗೆ. ಒಂದು 15 ದಿವಸ ಸಚಿವ ಸಂಪುಟ ಸಭೆ ಮಾಡಲಿಕ್ಕೆ ಸಮಯ ಕೊಡ್ತೀವಿ. ಅಷ್ಟರೊಳಗಡೆ ಅವರು ಸಚಿವ ಸಂಪುಟ ಸಭೆ ಮಾಡಬೇಕಾಗುತ್ತೆ. ಮಾಡಲಿಲ್ಲ ಅಂದರೆ ಇಡೀ ರಾಜ್ಯದಲ್ಲಿ ಕರವೇ ಇಡೀ ಕನ್ನಡದ ಯುವಕರನ್ನ ಜಾಗೃತಿ ಮೂಡಿಸೋ ಮುಖಾಂತರ ಬೀದಿಗಿಳಿದು ಹೋರಾಟಕ್ಕೆ ಸಜ್ಜಾಗುತ್ತೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.